దో కిలో కిలోమీటర్ చార్మీట

કોર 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 ઓય મિડ્યા કોર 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 だからこなこな બોખર hey.

போட்டு வர. எங்களுக்கு ரொம்ப முக்கியமே. பாத்தீங்க ஸ்கூல் போறதுக்கு ஒரு வசதி ஏற்காடு ரொம்ப தூரம் எங்களுக்கு. இது கிட்ட டக்குன்னு போய் டக்குன்னு வரதுக்கு. நடந்து. உங்களுக்கு தெரிஞ்சிருக்கும். பாத்து

ಅಲ್ಲ ಈಗ ನೀವು ಇಲ್ಲಿ ಕೂಡ ಇದ್ದೀರಾ ನಿಖರವಾಗಿ ಎಲ್ಲಪ್ಪ ಬಂದಿದ್ದೀರಾ ಅಂದ್ಬಿಟ್ಟು ನಾನು ಕೂರಬಹುದು ಏನು ಅವರಿಗೆ ಪ್ರೆಶರ ಎಲ್ಲೋನಲ್ಲಾ ಇಕ್ಕೆ ಬಶ್ಮನೆ ಬಶ್ಮನೆ ಎಷ್ಟು ಟೀಸ್ ಕೊಟ್ಟಾಂತಾ ಇನ್ನು ಒಂದು ಮಾತು ಆಗ್ತಿದೆ ಅದಕ್ಕೆ ಮುನ್ನಡಿ ರೆಗ್ಯುಲರ್ ಆಗಿ ಕೊಡ್ತಿದ್ರು ಒಂದು ವರ್ಷ ಮಾತ್ರ ಕೊಡ್ತಿದ್ರು ಮಾತಾಡ್ತಿದ್ರು ಅದಕ್ಕೆ ಅದಕ್ಕೆ ಇನ್ನು ನಿಮಗೆ ಪ್ರೆಶರ ನಾವು ಎಲ್ಲೋನಲ್ಲಾ ಮಾತ್ರಡ್ಕರಿಂಗ ಮಾದರ 3.1 ಇದೆ ಅವೆಲ್ಲಾ நல்லಾ ಕೊಡ್ಕ್ರಾಂಗ್ 3.1 3 ವರ್ಷಮಾ ಎರಡು ಮಾಸ ಗ್ಯಾರಂಟಿ ಯಾತ್ಮಿಂದ ಕೊಡ್ತಾರೆ ಇದು ನಾನು நல்லಾ ಉಪಯೋಗಮಾರ್ ಇರುತ್ತೆ ಯಾಕ ಕೊಡ್ಕದು ನಮ್ಮ ಇನ್ ರೆಗ್ಯುಲರ್ ಆಗಿನ್ ಪರಂಗಣ್ಣ ನಾ पेरा ಹೋಗು ಪರ ಎರಡು ಇಲ್ಲ ಅನಾ ರೆಗ್ಯುಲರ್ ಆಗಿ ಎರಡು ಮಾಸ ಕೊಡ್ತಾರೆ ಇಂದ ಬಿಟ್ಟ ತಯಾರಿ ಕೊಂಡೊಂದಿದೆ ಅದು ತುಂಬಾ ನಂದಾ ಮೊದಲ ಮಚ ಮೂಕಷ್ಟಾಲಿ ಮೊದಲ ಮಚ ಮೂವಚಡಿ ಉಂಕಸರು ಸರ್ ಮನುಷ್ಯ ಇನ್ನು ಸರ್ಿಂದರ್ಶ ಮಾಬಾಂಗ್ಲಯದಂತಾ ಆಂಗಲ ಮನೆಗೆ ಬಂದಾಗ ಬರ್ತಾರೆ ಯಾರು ಕೊಡ್ಕರುದು ನಿಮಗೆ ಅಮ್ಮ ಕಪ್ ಕೊಡ್ತೀನಿ ಕೈ ಬಿಳಾ ನಾನು ಕೊಡ್ತೀನಿ ಅದಿ ಕೊಡ್ತೀನಿ ನಿಮಗೆ ಪ್ರೆಶರ್ ಇರೋದು ತಕ್ಕಂತ ಪ್ರೆಶರ್ ಇರೋದು ಆಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾ